Hi friends, welcome to my channel Uttara Karnataka recipe. ನೋಡಕತ್ತಂತ ಎಲ್ಲ ನನ್ನ ಅಕ್ಕ ತಂಗಿಯರಿಗೂ ನಿಮ್ಮ ಮನೆ ಮಗಳಾದ ಲಕ್ಷ್ಮಿ ಆರ್ ಮಾಡುವ ನಮಸ್ಕಾರಗಳು ಫ್ರೆಂಡ್ಸ್. ಇವತ್ತಿನ ರೆಸಿಪಿ ಏನು ತೊಗೊಂಬಂದ್ರೆ ಒಂದು ಟೀ ಜೊತೆ ತಿನ್ನುವಂಥ ಅಲಸಂದಿ ವಡೆ ನಾವು ಹೇಗೆ ಮಾಡ್ತೀನಂತ ನೋಡ್ಕೊಂಬನ್ನಿ. ಅಲಸಂದಿ ಕಾಳು ಕ್ಲೀನಾಗಿ ತೊಳ್ಕೊಂಡು 7ರಿಂದ 8 ಅವರ್ ನೆನೆಸಿನಿ. ಕಾಳುಗಳು ಇವು ಅಲಸಂದಿ ಕಾಳು, ಕೆಂಪು ಅಲಸಂದಿ ಹೊಲದಲ್ಲಿ ಬೆಳೆದಿರುವಂಥವು, ಬಿಳಿವಲ್ರಿ ಇವು, ಬೇಳೆ ಎಲ್ಲ ಕಾಳೆ. 8 ಅವರ್ ನೆನೆಸಿನಿ. ಈಗ ಕ್ಲೀನಾಗಿ ತೊಳೆದು ನೀರೆಲ್ಲ ಹೋಗ್ಯಾವ. ಇವಾಗ ರುಬ್ಕೋಣ ಬನ್ನಿ. ಜಬಡ ರುಬ್ಕೋಬೇಕು ಅಲಸಂದಿ. ಇವು ಒಂದು ದೊಡ್ಡ ಒಂದು ಕಪ್ ಅವು ನೋಡ್ರಿ. ಇಷ್ಟು ಸ್ವಲ್ಪ ಸ್ವಲ್ಪ ಹಾಕಿ ಅಬಡ ಜಬಡ ರುಬ್ಬೋಣ. ಈಗ ನೋಡ್ರಿ, ಇದಕ್ಕೆ ನಾ ಏನು ಹಾಕ್ತೀನಿ ಅಂದ್ರೆ ಒಂದು 3 ಹಸಿಮೆಣ್ಸಿಕಾಯಿ. ಖಾರ ನೀವು ಎಷ್ಟು ತಿಂತೀರಿ ನೋಡಿ ಹಾಕೋರಿ. ಹಸಿಮೆಣ್ಸಿಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು. 2 ಸರಿ ರುಬ್ಕೋತೀನಿ ನಾನು. ಆಮೇಲೆ 1 ಸ್ಪೂನ್ ಜೀರಿಗೆ, ಅದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಮೇಲೆ ಹಾಕೋ. ನಿಂಬಲ್ಲಿ ಶುಂಠಿ ಇದ್ದರೆ ಇದ್ರೊಳಗೆ ಹಾಕಿ ರುಬ್ಕೋಬೋದು, ಪೇಸ್ಟ್ ಇದೆ ನಾ ಆಮೇಲೆ ಹಾಕ್ತೀನಿ. ನೋಡಿ, ಈ ರೀತಿ ರುಬ್ಕೊಂಡಿನಿ. ಈ ರೀತಿ ಅಬಡ ಜಬಡನೇ ಇರಬೇಕು, ಫುಲ್ ನೈಸ್ ಮಾಡಬಾರ್ದು. ಈಗ ಚೆಂದಾಗೆ ಕಲ್ಸ್ಕೊಳಮ್ರಿ. ಇವಾಗ ಉಪ್ಪಾಗ್ಯದಿಲ್ಲ ಚೆಕ್ ಮಾಡ್ಕೊರಿ. ಈಗ ಏನು ಮಾಡೋಣ ಅಂದ್ರೆ ಇದಕ್ಕೆ ನಾವು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ನಿಮ್ಮ ಹತ್ರ ಶುಂಠಿ ಇದ್ದರೆ ಶುಂಠಿನೇ ಇದ್ರೊಳಗೆ ಹಾಕಿ ರುಬ್ಕೊಳ್ಳೋದಿತ್ತು. ನಮ್ಮಲ್ಲಿ ಪೇಸ್ಟ್ ಇದೆ, ಹಾಕೋತಿದ್ದೀನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಆಮೇಲೆ ಕರಿಬೇವು ಕೊತ್ತಂಬರಿ, ಕರಿಬೇವು ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀವಿ, ನೋಡಿ ಬಿಟ್ಟು ಹಾಕೋಣ. ಸ್ವಲ್ಪ ಅರ್ಶಿನ ಪೌಡ್ರ್ ಹಾಕ್ತೀನಿ, ಪೌಡರ್ ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಕಲಿಸ್ಕೋಣ. ಸ್ವಲ್ಪ 2 ಸ್ಪೂನ್ ಅಕ್ಕಿ ಹಿಟ್ಟು ಹಾಕೋಣ. ಕ್ರಿಸ್ಪಿ ಏನು ಬರಲಿಕ್ಕೆ ಸ್ವಲ್ಪ ಭಾಳ ಹಾಕ್ಬೇಡ್ರಿ, 2 ಸ್ಪೂನ್ ಸಾಕು. ಚೆನ್ನಾಗಿ ಕಲಿಸ್ಕೋಣ. ನೋಡ್ರಿ, ಲಾಸ್ಟಿಗೆ ಈರುಳ್ಳಿ ಹಾಕಿ ಹಾಗೆ ತಟ್ಕೊಂಡು ಹಾಕಿಬಿಡ್ಬೇಕು. ಈರುಳ್ಳಿ ಹಾಕಿಂದ ಬಳತನ ಬಿಡಬಾರ್ದು, ನೀರು ಬಿಡೋ ಸಾಧ್ಯತೆ ಇರ್ತದೆ. ಹೀಗೆ ಉಪ್ಪು ಚೆಕ್ ಮಾಡ್ಕೊರಿ. ಇವಾಗ ಈರುಳ್ಳಿ ಕಲಸೋಣ. ಇಷ್ಟು ತಗೊಳ್ಳಿ, ಕೈ ಮ್ಯಾಗಾದರೂ ತಟ್ಬೋದು, ಇಲ್ಲ ಕವರ್ ಮ್ಯಾಗಾದರೂ ತಟ್ಬೋದು. ಈ ರೀತಿ ಮಾಡಿ ಪ್ರೆಸ್ ಮಾಡಿ ಹಾಕ್ಬಿಡ್ರಿ. ಈ ರೀತಿ ಬನ್ನಿ. ನಾನು ಎಣ್ಣೆ ಕಾಯ್ದದ ಈ ಮೀಡಿಯಮ್ ಸೈಜ್ನಲ್ಲಿ ಎಣ್ಣೆ ಕಾಸ್ಕೊಂಬಿಡ್ರಿ. ಹಾಗೆ ತಟ್ಟೆ ತಟ್ಟೆ ಹಾಕಿಬಿಡ್ರಿ. ಈರುಳ್ಳಿ ಕಲಸಿಂದ ಭಾಳ ಹೊತ್ತು ಬಿಡಬೇಡ್ರಿ, ನಿಧಾನಾಗೆ ಉರಿ ಇಟ್ಕೊಂಡು ಫ್ರೈ ಮಾಡ್ಕೊರಿ. ನೋಡ್ರಿ, ಈ ರೀತಿ ಕರ್ದ ಮ್ಯಾಗ ತಕ್ಕೊಂಬಿಡೋಣ. ಈಗ ಬಬಲ್ಸ್ ಕಮ್ಮಿ ಆಗ್ಯಾವಲ್ಲ, ಸಂಪೂರ್ಣವಾಗಿ ಕರ್ದಿರ್ತಾವ.
ನೆಕ್ಸ್ಟ್ ಬ್ಯಾಚ್ ಹಾಕ್ತೀನಿ. ನೆಕ್ಸ್ಟ್ ಬ್ಯಾಚು ಇನ್ನೊಂದು ಸ್ವಲ್ಪ ತಳ್ಳಗೆ ಮಾಡ್ಕೊಂಡ್ರೆ ಮಾಡ್ಕೋಬೋದು, ದಪ್ಪ ಬೇಡ ಅಂದರೆ. ಹಾಕಿದ ತಕ್ಷಣ ಟರ್ನ್ ಮಾಡಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಹೊತ್ತು ಬಿಟ್ಟು ಟರ್ನ್ ಮಾಡಿರಿ. ಯಾಕಂದ್ರೆ ಇವು ಕಾಳುಗಳು ಇರ್ತಾವಲ್ಲ, ಪಟಕ್ಕನೆ ಚುಚ್ಚಿತಂದ್ರೆ ಬಿಚ್ಚಬಹುದು ಕಾಳುಗಳು. ಬಿಚ್ಚಲ್ಲ, ನೀವು ಸ್ವಲ್ಪ ಬಿಟ್ಟು ಟರ್ನ್ ಮಾಡಿ ನೋಡ್ರಿ. ಫೈನಲ್ ಆಗಿ ರೆಡಿ ಆಯಿತು ಅಲಸಂದಿ ಕಾಳಿನ ವಡೆ. ಸೂಪರಾಗಿ ಬಂದಾವ ನೋಡ್ರಿ. ಮನೆ ಮಂದಿಗೆಲ್ಲ ಇಷ್ಟ ಆಗುತ್ತಾವು. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ. ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಸಾಯಂಕಾಲ ಆದರೂ ಮಾಡಿಕೊಡ್ಬೋದು, ಬೆಳಗಿನ ತಿಂಡಿಗಾದ್ರೂ ಮಾಡ್ಬೋದು, ಹಬ್ಬದಾಗಾದ್ರೂ ಮಾಡ್ಬೋದು. ಮಸ್ತ್ ಅಂದ್ರೆ ಮಸ್ತ್ ಆತಾವು. ಅಲಸಂದಿ ಅಂತೂ ಇದ್ದೇ ಇರ್ತಾವಲ್ಲ, ಸೂಪರಾಗಿ ನೀವು ಮಾಡಿಕೊಡ್ರಿ. ಮನೆ ಮಂದಿ ಎಲ್ಲ ಇಷ್ಟಪಟ್ಟು ತಿನ್ನುವಂಥ ರೆಸಿಪಿ ಸೂಪರ್ ಬಂದಾವ್ರಿ. ನೋಡ್ರಿ ಯಾವ ರೀತಿ ಬಂದಾವ ಗರಿ ಗರಿಯಾಗಿ. ಯಾವ ರೀತಿ ಬಂದಾವ ತೋರಿಸಲ್ರಿ. ಮೇಲ್ಗಡೆ ಗರಿ ಗರಿಯಾಗಿ, ಒಳಗೆ ಸಾಫ್ಟ್ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಬಂದಾವ, ಸೂಪರ್ ಆಗ್ಯಾವ್ರಿ. ಮಗ ಇಷ್ಟಪಟ್ಟು ತಿನ್ನೋ ಇಷ್ಟಪಟ್ಟು ಹೇಳ್ತಾನೆ ನೋಡ್ರಿ. ಇದ್ರ ಜೊತೆ ಸಾಸ್ ಏನೂ ಬೇಕಾಗಲ್ಲ, ಅಷ್ಟು ಸೂಪರ್ ಆಗ್ಯಾವ ಅಂತ. ಟೇಸ್ಟ್ ಆಗ್ಯಾವ, ಟೇಸ್ಟ್ ಆಗ್ಯಾವ ಅಂತ್ರಿ. ಮಗನಿಗೆ ತುಂಬ ಇಷ್ಟ ಆಗ್ಯಾವ. ನಿಮ್ಮ ಮಕ್ಕಳಿಗೆ ಮನೆ ಮಂದಿಗೆಲ್ಲ ಇಷ್ಟ ಆಗುವಂಥ ರೆಸಿಪಿ ನಾ ಹೇಳ್ಕೊಟ್ಟಿನಿ. ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿರಿ, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ನಾ ಹಾಕುವಂಥ ರೆಸಿಪಿ ಮಕ್ಕಳಿಗೆ ದೊಡ್ಡವ್ರಿಗೆ ತುಂಬಾ ಇಷ್ಟ ಆಗ್ತದೆ. ಸಾಯಂಕಾಲ ಆದರೂ ಮಾಡ್ಬೋದು, ಬೆಳಗ್ಗೆ ಆದರೂ ಮಾಡ್ಬೋದು. ಟೀ ಜೊತೆ ಸೂಪರ್. ಇದ್ರ ಜೊತೆ ಒಂದು ಖಡಕ್ ಟೀ ಮಾಡ್ಕೊಂಡು ತಿನ್ರಿ. ಈ ಕ್ಲೈಮೇಟಿಗೆ ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವ. ನಾನು ಟೇಸ್ಟ್ ಮಾಡ್ತೀನಿ ಬನ್ನಿ. ಗರಿಗರಿಯಾಗಿ ಬಂದಾವ ನೋಡ್ರಿ. ಮೇಲ್ಗಡೆ ಗರಿಗರಿಯಾಗಿ ಒಳಗೆ ಸಾಫ್ಟಾಗಿ ಮಸ್ತ್ ಆಗ್ಯಾವ್ರಿ. ನೀವು ಮಾಡ್ಕೊಂಡು ತಿನ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ತಿಳಿಸ್ರಿ. ಮತ್ತೆ ಮುಂದಿನ ರೆಸಿಪಿಯಲ್ಲಿ ಸಿಗೋಣ. ಯಾರೆಲ್ಲ ನನ್ನ ರೆಸಿಪಿ ನೋಡಿ ಕಮೆಂಟ್ ಹಾಕ್ತೀರಿ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ತಪ್ಪದೆ ಬಿಡುವ ಟೈಮ್ ತೊಗೊಂಡು ನೋಡ್ಲಾಕ್ತೀರಿ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಮುಂದಿನ ರೆಸಿಪಿಯಲ್ಲಿ ಸಿಗೋಣ ಫ್ರೆಂಡ್ಸ್. ನಮಸ್ಕಾರ, ಬಾಯ್.